ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ, ಮುರಾರ್ಜಿ ದೇಸಾಯಿ ಹಾಗೆ ಇನ್ನಿತರ ಎಲ್ಲ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಿಗಾಗಿ ಅಥವಾ ಒಂದು ಪರೀಕ್ಷೆಗಳಲ್ಲಿ ನಿಮಗೆ ಒಂದು ಕನ್ನಡ ವಿಭಾಗದಲ್ಲಿ ಸಾಮಾನ್ಯವಾಗಿ ಒಂದು ಗಾದೆ ಮಾತುಗಳನ್ನು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಒಂದು ಪ್ರಮುಖ ಆಯ್ದ ಗಾದೆ ಮಾತುಗಳ ಒಂದು ಗಾದೆ ಮಾತುಗಳನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಒಂದೇದು ನೋಡ್ರಿ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬರಲಿಲ್ಲ. ಅದು ಪ್ರಶ್ನೆ ಯಾವ ಥರ ಇರ್ತದೆ ಅಂದರೆ, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಇರ್ತದೆ. ಅಡಿಕೆಗೆ ಹೋದ ಮಾನ ಡ್ಯಾಶ್ ಅಂತ ಕೊಟ್ಟಾಗ ನೀವು ಮುಂದೇನು ಚಾಯ್ಸ್ ಮಾಡಬೇಕು? ಆನೆ ಕೊಟ್ಟರೂ ಬರಲಿಲ್ಲ, ಈ ಥರ ಇದ್ದರೆ ನೀವು ಚಾಯ್ಸ್ ಮಾಡಬೇಕು. ಹಾಗೆ ಎರಡನೇದಾಗಿ ನೋಡ್ರಿ, ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅಂತ ಇದೆ. ಮೂರನೇದು, ಆಳಾಗಿ ದುಡಿ ಅರಸನಾಗಿ ಉಣ್ಣು. ನಾಲ್ಕು, ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡಿಕೊಂಡ. ಐದು, ತುಂಬಿದ ಕೊಡ ತುಳುಕುವುದಿಲ್ಲ. ಆರು, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ. ನೆಕ್ಸ್ಟ್ ಏಳನೇದು ನೋಡ್ರಿ, ಕೋಣದ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ ಅಂತ ಇದೆ. ನೆಕ್ಸ್ಟ್ ನೋಡ್ರಿ, ಎಂಟನೇದಾಗಿ ನೋಡ್ರಿ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಒಂಬತ್ತು, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. 10, ಕೂತು ಉಂಡರೆ ಕುಡಿಕೆ ಹೊನ್ನು ಸಾಲದು. ನೋಡ್ರಿ, ಎಲ್ಲನೂ ಗಾದೆ ಮಾತುಗಳು ನಿಮಗೆಲ್ಲ ಗೊತ್ತಿದೆ, ಸಾಕಷ್ಟಿದ್ದಾವೆ, ನೂರಾರು ಗಟ್ಟಲೆ ಇದ್ದಾವೆ. ಆದರೆ ಇಲ್ಲಿ ನಾವು ನಿಮಗೆ ಒಂದು ಕೇವಲ ಒಂದು 70 ಗಾದೆ ಮಾತುಗಳನ್ನು ಪ್ರಮುಖವಾಗಿ ಒಂದು ಆಯ್ದಂಥ ಒಂದು 70 ಗಾದೆ ಮಾತುಗಳ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡ್ರಿ. ಹಾಗಾಗಿ 11 ನೋಡ್ರಿ, ಗಂಡ ಹೆಂಡತಿಯರ ಹೆಂಡಿರ ಜಗಳ ಉಂಡು ಮಲಗೋ ತನಕ. 12, ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆಯುತ್ತಾ ದಾಯಾದಿಗಳು. 13, ಗಾಳಿ ಬಂದಾಗ ತೂರಿಕೋ. 14, ಹುಣಸೆ ಮರ ಮುಪ್ಪಾದರೂ ಹುಳಿ ಮುಪ್ಪೆ. 15, ಕೈ ಕೆಸರಾದರೆ ಬಾಯಿ ಮೊಸರು. ತಾಯಿಯಂತೆ ಮಗಳು ನೂಲಿನಂತೆ ಸೀರೆ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು. 18, ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ. 19, ತಾಳಿದವನು ಬಾಳಿಯಾನು. 20, ಅಲ್ಪವಿದ್ಯೆ ಮಹಾಗರ್ವಿ. 21, ತಾನೊಂದು ಬಗೆದರೆ ದೈವವೊಂದು ಬಗೆಯಿತು. 22, ಊರು ಹೋಗು ಅನ್ನುತ್ತದೆ, ಕಾಡು ಬಾ ಅನ್ನುತ್ತದೆ. ಕತ್ತಿಯ ಗಾಯ ಮಾಯಬಹುದು, ಮಾತಿನ ಗಾಯ ಮಾಯದು. 24, ಗಂಡಸರ ಕೈಯಲ್ಲಿ ಕೂಸು ನಿಲ್ಲದು, ಹೆಂಗಸರ ಬಾಯಿಯಲ್ಲಿ ಮಾತು ನಿಲ್ಲದು. ಚಂದ್ರನನ್ನು ನೋಡಿ ನಾಯಿ ಬೊಗಳಿದ ಹಾಗೆ. ನೆಕ್ಸ್ಟ್ ನೋಡ್ರಿ, ಈಗ 25 ಇಲ್ಲಿ ತನಕ ನೋಡಿದರೆ ನೆಕ್ಸ್ಟ್ 26ನೇದು ನೋಡ್ರಿ, ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದಂತೆ. 27, ಅತಿ ಆಸೆ ಗತಿಗೇಡು. ಇದು ನಿಮಗೆ ಕೇವಲ ಮುರಾರ್ಜಿ ಪರೀಕ್ಷೆಗಳಲ್ಲ ಅಲ್ಲ, ಹಾಗೆ ಇನ್ನಿತರ ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಹ ಈ ಎಲ್ಲ ಗಾದೆ ಮಾತುಗಳು ನಿಮಗೆ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗ್ತವೆ. ಹಾಗಾಗಿ ಕಂಪ್ಲೀಟನ್ನು ವೀಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ನೆಕ್ಸ್ಟ್ 28ನೇದಾಗಿ ಕಾಯಕವೇ ಕೈಲಾಸ. 29, ಕೋತಿ ತಾನು ಮೊಸರನ್ನು ತಿಂದು ಮೇಕೆ ಬಾಯಿಗೆ ಒರೆಸಿದ ಹಾಗೆ. 30, ಹುಚ್ಚು ಮುಂಡೆ ಮದುವೆಯಲ್ಲಿ ಉಂಡವನೇ ಜಾಣ. 31, ಅತಿಯಾದರೆ ಅಮೃತ ವಿಷ. 32, ಆತುರಗಾರನಿಗೆ ಬುದ್ಧಿಮಟ್ಟ.
ಕಡಿಮೆ. ಮಾಡಬಾರದು ಮಾಡಿದರೆ ಆಗಬಾರದು ಆಗುತ್ತದೆ. 34 ಬೊಗಳುವ ನಾಯಿ ಕಚ್ಚುವುದಿಲ್ಲ. 35 ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. 36 ಬಡವರ ಮನೆ ಊಟ ಚೆನ್ನ, ಶ್ರೀಮಂತರ ಮನೆ ನೋಟ ಚೆನ್ನ. 37 ಆಕಳು ಕಪ್ಪಾದರೆ ಹಾಲು ಕಪ್ಪೆ. 38 ಬೆಳ್ಳಗಿರುವುದೆಲ್ಲ ಹಾಲಲ್ಲ. 39 ಮನೆಯಲ್ಲಿ ಇಲಿ, ಬೀದಿಲಿ ಹುಲಿ. 40 ಕತ್ತೆಗೇನು ಗೊತ್ತು ಕಸ್ತೂರಿಯ ಪರಿಮಳ. 41 ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. 42 ನಾಯಿ ಮುನಿದರೆ ಮಾರಿ, ಸಾರಿ ನಾರಿ ಮುನಿದರೆ ಮಾರಿ. 42 ನಾರಿ ಮುನಿದರೆ ಮಾರಿ. 43 ಬೆಂಕಿ ಇಲ್ಲದ ಹೊಗೆಯಾಡುವುದಿಲ್ಲ. 44 ಇರಲಾರದೆ ಇರುವೆ ಬಿಟ್ಟುಕೊಂಡ ಹಾಗೆ. ದುಡಿಮೆಯೇ ದುಡ್ಡಿನ ತಾಯಿ. 46 ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ. 47 ಹಾಗಲಕಾಯಿಗೆ ಬೇವಿನ ಕಾಯಿ ಸಾಕ್ಷಿ. 48 ಶುಭ ನುಡಿಯೋ ಸೋಮ ಅಂದರೆ ಗೂಬೆ ಕಾಣ್ತದಲ್ಲೋ ಮಾವ ಅಂದ ಹಾಗೆ. 49 ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. 50 ಎತ್ತಿಗೇರಿಗಿಳಿಯಿತು ಕೋಣ ನೀರಿಗಿಳಿಯಿತು. 51 ಕಾಸಿಗೆ ತಕ್ಕ ಕಜ್ಜಾಯ. ವಿದ್ಯಾರ್ಥಿಗಳು, ನಿಮಗೂ ಸಹ ಸ್ಕೂಲ್ಗಳಲ್ಲಿ ಸಾಕಷ್ಟು ಸಲ ನಿಮಗೆ ಗಾದೆ ಮಾತುಗಳನ್ನು ಬರ್ಕೊಂಡು ಬರ್ರಿ ಅಂತ ಹೋಮ್ವರ್ಕನ್ನು ಕೊಟ್ಟಿರ್ತಾರೆ. ಅಂಥ ಟೈಮಲ್ಲಿ ನೀವು ಈ ಒಂದು ಗಾದೆ ಮಾತುಗಳನ್ನು ನೀವು ಬರ್ಕೊಂಡು ಹೋಗ್ಬೋದು. ಹಾಗೆ ನೆಕ್ಸ್ಟ್ ನೋಡ್ರಿ, 52 ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ. 53 ಬೇಲಿನ ಎದ್ದು ಹೊಲ ಮೇಯ್ದಂತೆ. 54 ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತು. 55 ಅಜ್ಜಿಗೆ ಅರಿವೆ ಚಿಂತೆ, ಮಗಳಿಗೆ ಗಂಡನ ಚಿಂತೆ. 56 ಕಾರ್ಯವಾಸಿ ಕತ್ತೆ ಕಾಲು ಹಿಡಿ. 57 ಸುಂಕದವನ ಮುಂದೆ ಸುಖ ದುಃಖ ಹೇಳಿಕೊಂಡ ಹಾಗೆ. 58 ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ. ನೆಕ್ಸ್ಟ್ ನೋಡ್ರಿ, ಇದಾದಮೇಲೆ ನೆಕ್ಸ್ಟ್ ನೋಡ್ರಿ. ಹಾಂ, ಓಕೆ, ನೆಕ್ಸ್ಟ್ ಇನ್ನೂ ಸಾಕಷ್ಟಿದ್ದಾವೆ ವಿದ್ಯಾರ್ಥಿಗಳದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಓಕೆ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕನ್ನಡ ಗ್ರಾಮರ್ನ ಒಂದು ಪ್ರಶ್ನೆಗಳಿಗಾಗಿ, ನೋಟ್ಸ್ಗಳಿಗಾಗಿ ತಪ್ಪದೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋದ PDF ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ತಾವು ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಈ ಥರ ಒಂದು ಸಾಕಷ್ಟು ನೋಟ್ಸ್ಗಳನ್ನು ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. Thanks for watching Kunabi brothers.